ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು KGID ಪಾಲಿಸಿಯ ಮಿನಿಮಮ್ ಕಂತು ಪ್ರತಿ ತಿಂಗಳು ಇಷ್ಟು ಹಣವನ್ನು ಸಂದಾಯ ಮಾಡಲೇಬೇಕು ಅನ್ನೋ ನಿಯಮ ಇರುವಂತದ್ದಾಗಿದೆ. ಈ ಒಂದು ನಿಯಮಕ್ಕೆ ಸಂಬಂಧಿಸಿದಂತೆ ಕಡ್ಡಾಯವಾಗಿ ಎಷ್ಟು ಹಣವನ್ನ ಕಡಿತ ಮಾಡಬೇಕು ಮತ್ತು ಕಡಿತ ಮಾಡದೇ ಇದ್ದಲ್ಲಿ ಮುಂದೆ ಕಡ್ಡಾಯವಾಗಿ ಇಷ್ಟು ಹಣವನ್ನು ಕಡಿತ ಮಾಡಬೇಕು, ಇಲ್ಲ ಅಂದಾಗ ಕೆಲವೊಂದಿಷ್ಟು ನಿಯಮಗಳನ್ನು ಜಾರಿ ಮಾಡುವುದಕ್ಕೆ ಸಂಬಂಧಿಸಿದಂತೆ ಈ ಖಜಾನೆ ಇಲಾಖೆಯಿಂದ ಒಂದು ಆದೇಶ ಹೊರಡಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕಡ್ಡಾಯವಾಗಿ ಕಡಿತ ಮಾಡಬೇಕಾಗಿರುವಂತಹ KGID ಕಂತಿನ ಹಣ 2024ರಲ್ಲಿ ಎಷ್ಟು ಇರಬೇಕು, ಯಾವ ಒಂದು ವೇತನ ಶ್ರೇಣಿಗೆ ಎಷ್ಟು ಇರಬೇಕು ಅನ್ನೋ ಒಂದು ಅಂಶವನ್ನ ತಿಳಿದುಕೊಂಡು ಬರೋಣ. ಇಲ್ಲಿ ಕರ್ನಾಟಕ ಸರ್ಕಾರ ಖಜಾನೆ ಇಲಾಖೆಯ ಸುತ್ತೋಲೆ ಸಂಖ್ಯೆ 179 ಆಗಿರುವಂಥದ್ದು, ದಿನಾಂಕ 16/4/2024ರಂದು ಹೊರಡಿಸಿರುವಂತಹ ಸುತ್ತೋಲೆ ಇದಾಗಿರುವಂತದ್ದಾಗಿದೆ. ಕರ್ನಾಟಕ ಸರ್ಕಾರಿ ಜೀವ ವಿಮೆ ವೇತನ ಬಿಲ್ಲುಗಳಲ್ಲಿ ಕಡ್ಡಾಯ ಜೀವ ವಿಮೆ ಕಂತುಗಳನ್ನು ಕಡಿತಗೊಳಿಸುವ ಕುರಿತು, ಕಡ್ಡಾಯವಾಗಿ ಕಡಿತಗೊಳಿಸುವುದಕ್ಕೆ ಕುರಿತಂತೆ ಇಲ್ಲಿ ಸುತ್ತೋಲೆ ಹೊರಡಿಸಿರುವಂತದ್ದಾಗಿದೆ. ಈ ಸುತ್ತೋಲೆಯಲ್ಲಿರುವಂತಹ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ನೋಡ್ಕೊಂಡು ಬಂದಾಗ, ನಿರ್ದೇಶಕರು ಕರ್ನಾಟಕ ಸರ್ಕಾರಿ ಜೀವ ವಿಮಾ ಇಲಾಖೆಯವರು ಉಲ್ಲೇಖಿತ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಕಡ್ಡಾಯ ಜೀವ ವಿಮಾ ನಿಯಮಾವಳಿಗಳ ನಿಯಮ 8ರಂತೆ ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರ ಅಥವಾ ಅಧಿಕಾರಿಯು ಅವರು ಹೊಂದಿರುವ ಹುದ್ದೆಯ ವೇತನ ಶ್ರೇಣಿಯ ಸರಾಸರಿ ವೇತನ ಕನಿಷ್ಠ 6.25%, ನೋಡಿದು 6.25%ರಷ್ಟು ಕನಿಷ್ಠವಾಗಿ ಮಾಸಿಕ ಕಂತಿಗೆ ಕರ್ನಾಟಕ ಸರ್ಕಾರಿ ಜೀವ ವಿಮಾ ಇಲಾಖೆಯಲ್ಲಿ ಕಡ್ಡಾಯವಾಗಿ ಜೀವ ವಿಮಾ ಪಡೆಯಬೇಕಾಗಿರುತ್ತದೆ. ಕಡ್ಡಾಯ ಜೀವ ವಿಮಾ ನಿಯಮಾವಳಿಗಳ ನಿಯಮ 6/2ರನ್ವಯ 50 ವರ್ಷ ವಯಸ್ಸು ಮೀರಿದ ರಾಜ್ಯ ಸರ್ಕಾರಿ ನೌಕರರಿಗೆ ಜೀವ ವಿಮಾ ಪಾಲಿಸಿಯನ್ನು ನೀಡಲಾಗುವುದಿಲ್ಲ ಎಂದು ತಿಳಿಸಿರ್ತಾರೆ. ಯಾರಿಗೆ 50 ವರ್ಷ ಮೀರಿರ್ತದೆ ಅವರಿಗೆ ಹೊಸ ಪಾಲಿಸಿಗಳು ಕೊಡಲಾಗುವುದಿಲ್ಲ. ಆದರೆ ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರು 6.25%ರಷ್ಟು ಅವರ ಒಂದು ವೇತನ ಶ್ರೇಣಿಯ ಒಂದು ಕಟಾವಣೆಯನ್ನ ಮಾಡಬೇಕಾಗಿರುವಂತದ್ದಾಗಿದೆ. ಇನ್ನು ಮುಂದುವರಿದು ಈ ಪ್ರಕಾರ ಪರಿಶೀಲಿಸಲಾಗಿ 31/3/2024ರ ಅಂತ್ಯಕ್ಕೆ ಯಾವ ಒಂದು ದಿನಾಂಕ ತೆಗೆದುಕೊಂಡಿರುವಂತ ಅಂದಾಗ 31/3 ಮಾರ್ಚ್ 31, 2024ರ ಅಂತ್ಯಕ್ಕೆ 50 ವರ್ಷ ವಯಸ್ಸು ಪೂರ್ಣಗೊಂಡಿರುವ ನೌಕರರನ್ನು ಹೊರತುಪಡಿಸಿ, 50 ವರ್ಷ ಈ ದಿನಾಂಕಕ್ಕೆ ಯಾರು ಮುಗಿದಿರ್ತದೋ ಅವರನ್ನು ಹೊರತುಪಡಿಸಿ ಉಳಿದಿರುವಂತವರಿಗೆ ರಾಜ್ಯ ಸರ್ಕಾರದ ಸುಮಾರು 72,754 ಅಧಿಕಾರಿ ಅಥವಾ ನೌಕರರು ಕಡ್ಡಾಯ ಜೀವ ವಿಮಾ ನಿಯಮಾವಳಿಗಳಲ್ಲಿ ನಿರ್ದಿಷ್ಟಪಡಿಸಿರುವಂತೆ ಸರಾಸರಿ ವೇತನದ 6.25%ರಷ್ಟು ಮಾಸಿಕ ವಿಮಾ ಕಂತಿಗೆ ವಿಮಾ ಇಲಾಖೆಯಲ್ಲಿ ಜೀವ ವಿಮೆ ಪಡೆಯದೇ ಇರುವುದು ಕಂಡು ಬಂದಿರುವುದಾಗಿ ಸಹ ತಿಳಿಸಿರುತ್ತಾರೆ. ಈ ಕುರಿತು ವಿವರ KGID website ನಲ್ಲಿ, ಇಲ್ಲಿ ಒಂದು ವೆಬ್ಸೈಟ್ ನಲ್ಲಿ ಲಭ್ಯವಿರುವುದಾಗಿ ತಿಳಿಸಿರುವಂತದ್ದು. ಈಗ ಎಷ್ಟು ಜನರು ಇಲ್ಲ ಅಂದಾಗ 72,754 ಜನರು ಈ ಒಂದು ಕಡ್ಡಾಯ ಜೀವ ವಿಮಾ ಎಷ್ಟು ನಿಯಮಾವಳಿಗಳ ಪ್ರಕಾರ ಇರಬೇಕು ಅಷ್ಟು ಮಾಡಿಲ್ಲ. ಹಾಗಾಗಿ ಅದನ್ನ ಕಡ್ಡಾಯವಾಗಿ ಮಾಡಬೇಕು ಅನ್ನೋ ಒಂದು ಆದೇಶವನ್ನು ಇಲ್ಲಿ ಹೊರಡಿಸಿರುವಂತದ್ದಾಗಿದೆ. ಇನ್ನು ಉಳಿದಿರುವ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಎಲ್ಲ ಮಾಹಿತಿ ಇರುವಂತದ್ದಾಗಿದೆ. ಇನ್ನು ಯಾವ ಒಂದು ವೇತನ ಶ್ರೇಣಿಗೆ ಎಷ್ಟು ಕಡ್ಡಾಯವಾಗಿ ಕಟಾವಣೆ ಮಾಡಬೇಕು ಅನ್ನೋ ಒಂದು ಅಂಶವನ್ನ ನೋಡೋಣ.
ಇಲ್ಲಿ ನೋಡೋಣ ಯಾವ ಒಂದು ವೇತನ ಶ್ರೇಣಿಗೆ ಎಷ್ಟು ಅಮೌಂಟ್ ಮಿನಿಮಮ್ ಆಗಿ ಕಟ್ಟಬೇಕು ಅನ್ನೋದು ಇಲ್ಲಿರುವಂತದ್ದಾಗಿದೆ. ಇಲ್ಲಿ 17,000ದಿಂದ ವೇತನ ಶ್ರೇಣಿ ಪ್ರಾರಂಭಿಸಿ ಇಲ್ಲಿ 400 ಈ ರೀತಿಯಾಗಿ ಕಂಟಿನ್ಯೂ ಆಗುವಂತದ್ದಾಗಿರ್ತದೆ. ಲಾಸ್ಟ್ ಆಗಿರುವಂತದ್ದು 28,950. ಇದನ್ನು ಇಲ್ಲಿ ಸ್ಟಾರ್ಟಿಂಗು ಮತ್ತು ಲಾಸ್ಟ್ ಬೇಸಿಕ್ ಹಾಕಿರುವಂತದ್ದಾಗಿದೆ. 17,000ದಿಂದ 28,950 ಒಂದು ಬೇಸಿಕ್ ಇರುವಂತ ವೇತನ ಶ್ರೇಣಿ ಇರುವಂತವರಿಗೆ ಏನಿರುವಂತದ್ದು ಅಂದಾಗ 1,436 ರೂಪಾಯಿ ಕಡ್ಡಾಯವಾಗಿ ಕಟಾವಣೆ ಮಾಡಬೇಕಾಗಿರುವಂತದ್ದು. ಇದನ್ನ ಯಾವ ರೀತಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು ಅಂತ ಹೇಳಿ ನೋಡಿದಾಗ ಇಲ್ಲಿ ನಾವು ಈ ರೀತಿಯಾಗಿನೂ ಸಹ ನೋಡ್ಕೊಳ್ಬಹುದಾಗಿರುವಂತದ್ದು. 17,000 ಪ್ಲಸ್ 28,950 ಡಿವೈಡೆಡ್ ಬೈ 2 ಮಾಡಿದಾಗ ಇಷ್ಟು ಬರುವಂತದ್ದಾಗಿದೆ. ಇಂಟು 6.25 ಮಾಡಿದಾಗ ಎಷ್ಟಾಗುವಂಥದ್ದು? 1,435.93 ಆಗುವಂಥದ್ದು. ಅದನ್ನ ರೌಂಡ್ ಮಾಡಿದಾಗ ಎಷ್ಟು ಬರ್ತದೆ? 1,436 ರೂಪಾಯಿ ಇರುವಂತದ್ದಾಗಿದೆ. 6.25% ನಷ್ಟು ಇಲ್ಲಿ ಇರುವಂತದ್ದಾಗಿದೆ. ಹಾಗೆ 18,600ರಿಂದ 32,600 ಇರೋರಿಗೆ 1,600 ರೂಪಾಯಿ, 19,950 ಸ್ಟಾರ್ಟಿಂಗ್ ಪೇ ಸ್ಕೇಲ್ ಇರುವಂತವರಿಗೆ 1,808, 21,400 ಇರುವಂತವರಿಗೆ 1,982, 23,500 ಸ್ಟಾರ್ಟಿಂಗ್ ಮಾತ್ರ ನೋಡ್ತಾ ಇರುವಂತದ್ದು, ಇಲ್ಲಿ ಎಂಡ್ ಇರುವಂತದ್ದಾಗಿದೆ 2,224, 25,800 ಸ್ಟಾರ್ಟಿಂಗ್ ಇರುವಂತವರಿಗೆ 2,413, 27,650 ರೂಪಾಯಿ ಇರೋರಿಗೆ 2,510, 30,350 ರೂಪಾಯಿ ಇರೋರಿಗೆ 2,769, 33,450 ಇರೋರಿಗೆ 3,002, 36,000 ಇರೋರಿಗೆ 3,236, 37,900ರಿಂದ 70,850 ಪೇ ಸ್ಕೇಲ್ ಇರೋರಿಗೆ 3,399, 40,900 ಇರುವಂಥವ್ರು 3,722, 43,100, 3,969, 45,300, 4,175, 48,900, 4,425, 52,650, 4,680, ಇನ್ನು 56,800, 4,888, 61,150 ಇರೋರಿಗೆ 5,102, 67,550 ಇರೋರಿಗೆ 5,380, 70,850 ಇರೋರಿಗೆ 5,561, 74,400 ಇರೋರಿಗೆ 5,750, ಇನ್ನು 82,000 ಇರೋರಿಗೆ 6,241, ಹೀಗೆ ಇಲ್ಲಿ ಮುಂದುವರೆದಿರುವಂತದ್ದಾಗಿದೆ. ಯಾವ್ಯಾವ ಒಂದು ವೇತನ ಶ್ರೇಣಿ ಇಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ಬೇಕಂತ ಹೇಳಿದಾಗ, ನಮ್ಮ ಒಂದು ವೇತನ ಶ್ರೇಣಿ ಯಾವ್ದಿರ್ತದೆ, ಆ ಒಂದು ಉದ್ಯೋಗಿಯಾದಂಥವ್ರು ತಮ್ಮ ವೇತನ ಶ್ರೇಣಿ ಯಾವುದಿದೆ ಆ ವೇತನ ಶ್ರೇಣಿಯನ್ನ ನೋಡಿಕೊಂಡು ಇಲ್ಲಿ ಪರೀಕ್ಷಿಸಿಕೊಂಡು ತಮಗೆ ಎಷ್ಟು ಬರ್ತದೆ ಅನ್ನೋದನ್ನ ಚೆಕ್ ಮಾಡಿಕೊಂಡು ಅಷ್ಟು ಕಟಾವಣೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅಷ್ಟು ಕನ್ಫರ್ಮ್ ಮಾಡಿಕೊಂಡು ಒಂದ್ ವೇಳೆ ಇದಕ್ಕಿಂತಲೂ ಕಡಿಮೆ ಇದ್ದಿದ್ದೆ ಆದಲ್ಲಿ ಆ ಒಂದು ಹೊಸದಾಗಿರುವಂತಹ ಒಂದು ಪಾಲಿಸಿಯನ್ನ ಮಾಡಿಕೊಂಡು ಇಷ್ಟು ಹಣಕ್ಕೆ ಸರಿದೂಗಿಸ್ಕೊಳ್ಬೇಕಾಗಿರುವಂತದ್ದಾಗಿದೆ. ಈಗ ಹೊಸದಾಗಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೋದು ಅಂದಾಗ, ಇನ್ನೂ ಒಂದಿಷ್ಟು ಹೊಸ ಒಂದು ಪೇ ಸ್ಕೇಲ್ ಬಂದಾಗ ಅದಕ್ಕೆ ಸರಿ ಹೊಂದುವ ರೀತಿಯಲ್ಲಿ ಇನ್ನೂ ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಡಿಡಕ್ಷನ್ ಸಹ ಮಾಡ್ಕೊಳ್ಬಹುದಾಗಿರುವಂತದ್ದು. ಏಕೆಂದಾಗ ಈಗ ಮುಂದೆ ಬರುವಂತಹ ಹೊಸ ಒಂದು ಸ್ಕೇಲಿಂಗ್ ಸಹ ಅದು ಅನ್ವಯ ಆಗುವುದರಿಂದ ಇನ್ನು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಮಾಡಿದ್ರು ಸಹ ಈ ಒಂದು KGID premium starting ನಲ್ಲಿ ಹೆಚ್ಚು ಮಾಡಿದಾಗ ಉಪಯೋಗ ಸಹ ಹೆಚ್ಚಾಗಿರುವುದರಿಂದ ಅದು ಕಡ್ಡಾಯ ಮಾಡ್ಬೇಕಂತಿಲ್ಲ, ಸುಮ್ಮನೆ ನಾವು ಒಂದು ವಿಚಾರದ ಪ್ರಕಾರ ಹೆಚ್ಚಿಗೆ ಮಾಡ್ಕೊಳ್ಬಹುದಾಗಿರುವಂಥದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಯಾವ ಒಂದು ಬೇಸಿಕ್ ಪೇ ಸ್ಕೇಲ್ಗೆ ಎಷ್ಟು ಕಡ್ಡಾಯವಾಗಿ ಕಡಿತ ಮಾಡಬೇಕು ಅನ್ನೋ ಒಂದು ಅಂಶವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಇನ್ನು ಯಾವ ರೀತಿಯಾಗಿ KGID ಹೊಸದಾಗಿರುವಂತಹ ಪಾಲಿಸಿಯನ್ನ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ನಾವು ವಿಡಿಯೋಗಳನ್ನು ಮಾಡಿರುವಂಥದ್ದು. ಒಂದು ವೇಳೆ ಆ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅಥವಾ ಒಂದು ಚಾನೆಲ್ ನಲ್ಲಿ ಹೋಗಿ ನೀವು ಸರ್ಚ್ ಮಾಡಿಕೊಂಡು ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದ.